ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೇನೆ ನೋಡಿ. ನೋಡ್ರಿ, ನಿನ್ನೆ ಬ್ಲಾಗ್ ಒಳಗೆ ನೋಡಿದ್ರಿ ನಮ್ದು ಆ್ಯನಿವರ್ಸರಿನ ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತಂದು ಫ್ಯಾಮಿಲಿ ಜೊತೆ. ಮತ್ತು ಅದಾದಮೇಲೆ ನಾವು ಅವತ್ತಿನ ದಿನ ಎಲ್ಲಿ ಹೊರಗೆ ಹೋಗಲಿಲ್ಲ. ನಿಮ್ಗೆ ಹೇಳಿದ್ದೆ ನಾನು, ಪ್ರತಿ ವರ್ಷ ನಮ್ದು ಮದ್ವೆ ಆಗಿದ್ದ ದೇವಸ್ಥಾನದ ಗುಡಿಗೆ ಹೋಗ್ತೇವೆ ಅಂತಂದು. ಹೌದು, ನಮ್ಗೆ ಅವತ್ತು ಹೋಗೋಕ್ಕಾಗಲಿಲ್ಲ, ಭಾಳ ಲೇಟ್ ಆಗಿತ್ತು, ಸೊ ಹೋಗೋಕ್ಕಾಗಲಿಲ್ಲ. ಅದನ್ನು ನಾವು ನೆಕ್ಸ್ಟ್ ಡೇ ಹೋಗಿ ಬಂದ್ವಿ. ಬರ್ರಿ, ನಮ್ಮ ಮದ್ವೆ ಯಾವ ದೇವಸ್ಥಾನದೊಳಗಾಗಿತ್ತು, ಹಾಲ್ ಒಳಗಾಗಿತ್ತು ಅಥವಾ ಗುಡಿ ಒಳಗಾಗಿತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹನ್ನೊಂದು ವರ್ಷ ಸಕ್ಸಸ್ಫುಲಿ ಕಂಪ್ಲೀಟ್ ಆದಮೇಲೆ ಒಂಥರ ಖುಷಿ ಏನೋ ಒಂದು ಗೊತ್ತಿಲ್ಲ. ಬಟ್ ಬರ್ರಿ, ನಿಮಗೂ ಅದು ದೇವಸ್ಥಾನ ತೋರಿಸ್ಕೊಂಡು ಬರ್ತೀನಂತ. ಹೆಂಗೈತೆ ನೋಡ್ರಿ, ಆಮೇಲೆ ಸಿಗ್ತೇನೆ. ಬರ್ರಿ ಸ್ನೇಹಿತರೆ, ನಾವು ಮದುವೆಯಾಗಿರ್ತಕ್ಕಂತಹ ದೇವಸ್ಥಾನನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಯಾವ ರೀತಿ ಐತಿ ಅಂತ ನೀವು ನೋಡ್ಕೊಂಡು ಬರ್ರಿ. ಸ್ಟಾರ್ಟಿಂಗಿಂದ ವಿಡಿಯೋ ತಗೊಳ್ತೇನೆ, ಬರ್ರಿ ನೋಡೋಣಂತ. ಇದು ನಂದಿಕೋಲ ಬಸವೇಶ್ವರ ದೇವಸ್ಥಾನ ಅಂತಂದು ಹೇಳ್ರಿ, ನಮ್ಮ ಧಾರವಾಡದೊಳಗೆ ಗಾಂಧಿ ಚೌಕ್ ಒಳಗೆ ಐತಿ. ಇನ್ನು ನಮ್ದು ಆ್ಯನಿವರ್ಸರಿ ಸಂಡೇ ಬಂದಿತ್ತು, ಸೊ ನಮ್ಗೆ ಅವತ್ತು ಸಂಡೇ ಯಾವ ಹೋಗಕ್ಕೆ ಆಗಲಿಲ್ಲ. ನಾವು ಮಂಡೇ ಹೋಗಿದ್ವಿ ಸಾಯಂಕಾಲ. ಸೋಮವಾರ ಆಗಿದ್ರಿಂದ ಶಿವನ ದೇವಸ್ಥಾನ, ನಂದಿಕೋಲ್ ಬಸವೇಶ್ವರ ದೇವಸ್ಥಾನ ಅಂದ್ರೆ ಮತ್ತು ಹೇಳ್ತೀರಿ, ಅಲ್ಲೆಲ್ಲ ಸ್ಪೆಷಲಾಗಿ ಪೂಜೆಗಳು ನಡ್ಯಾಕತ್ತಿದ್ವು, ಭಜನೆ ನಡ್ಯಾಕತ್ತಿತ್ತು, ಕಾರ್ಯಕ್ರಮಗಳು ನಡ್ಯಾಕತ್ತಿದ್ವು. ಈ ರೀತಿಯಾಗಿ ಅಲ್ಲಿ ನಡೆದಿತ್ತು. ನಮಗೂ ಒಂದು ಮಹಾಮಂಗಳಾರತಿ ಸಿಕ್ತು, ಅದೊಂದು ಖುಷಿ ಆಯ್ತು. ಇನ್ನು ಅದ ದೇವಸ್ಥಾನದ ಹಾಲ್ ಐತಿ, ಮದ್ವೆ ಹಾಲ್. ಹೌದ್ರಿ, ಅಲ್ಲೇ ನಮ್ದು ಮದ್ವೆ ಆಗಿತ್ತು. ಇನ್ನು ಆ ಮದ್ವೆ ಆಗಿದ್ದ ಹಾಲ್ ಹೆಂಗೈತಿ ನೋಡ್ರಿ. ಇದ ನೋಡ್ರಿ ನಾವು ಮದುವೆ ಆಗಿರ್ತಕ್ಕಂತಹ ಹಾಲ್. ಇದು ಆ ಹಾಲ್ ದೇವ್ರದ ಗುಡಿ, ಇದು ದೇವಸ್ಥಾನ ಈಗ ಸಿಕ್ಕಾಪಟ್ಟೆ ಚೆನ್ನಾಗಿ ಕಟ್ಟ್ಯಾರ.
ಮೊದ್ಲು ಅಷ್ಟು ಕನ್ಸ್ಟ್ರಕ್ಷನ್ ಸ್ವಲ್ಪ ಸ್ವಲ್ಪ ನಡೆಯಾಕತ್ತಿತ್ತು. ಇನ್ನು ಇಲ್ಲಿ ನಡೆ ಐತಲ್ಲ, ಇದೇ ನಾವು ಮದುವೆ ಆಗಿರ್ತಕ್ಕಂಥ ಮಂಗಲ ಭವನ. ನನ್ನ ಮಕ್ಕಳದ ಒಂದ ಒಂದು ಹಠ ಏನಪ್ಪ ಅಂದ್ರೆ, ಮಮ್ಮಿ ಒಳಗಡೆ ಹೋಗೋನು ಒಂದರ ಸಾರಿ ತೋರಿಸ್ ಅಂತಂದು. ಬಟ್ ಅದು ನಾವು ಯಾವಾಗ ಹೋದ್ರೂ ಕ್ಲೋಸ್ ಇರ್ತೈತ್ರಿ. ಏನಾರ ಇಲ್ಲ ಏನಾರ ಫಂಕ್ಷನ್ ಇರ್ತೈತಿ, ಫಂಕ್ಷನ್ ಇದ್ದಾಗ ಹೋಗಿ ತೋರಿಸ್ಕೊಂಡು ಬರ್ಬೋದು. ಬಟ್ ಕ್ಲೋಸ್ ಇದ್ದಾಗ ಏನೂ ಮಾಡೋಕ್ಕಾಗಂಗಿಲ್ಲ. ಸಾಯಂಕಾಲ ಟೈಮ್ ಹಂಗೆ ಹೊರಗಡೆ ನಿಂತು ತೋರಿಸ್ಕೊಂಡು ಬರ್ತೀವಿ. ನೋಡೋಣ, ಮುಂದೊಂದು ದಿನ ಸಾಧ್ಯ ಆದ್ರೆ ಅವ್ರನ್ನ ಒಳಗೆ ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬಂದ್ರೆ ಆಯಿತು ಅಂತಂದು ಅಂದ್ಕೊಂಡ್ವಿ. ಆದರೂ ಅವ್ರ ಹಠ ಅವ್ರು ಬಿಡಾಕತ್ತಿಲ್ಲ. ನೋಡ್ತಿರ್ಬೋದು ನೀವು. ನೋಡಿ ಬಂದ್ರ ಸ್ನೇಹಿತರೆ, ನಾವು ಮದುವೆ ಆಗಿರ್ತಕ್ಕಂಥ ದೇವಸ್ಥಾನ ಹೆಂಗಿತ್ತು ಅಂತಂದು. ಬಟ್ ನಾವು ಹನ್ನೊಂದು ವರ್ಷದಿಂದ ಏನು ನಮ್ದು ಮದ್ವೆ ಆಗಿತ್ತಲ್ರಿ, ಆವಾಗ ಇನ್ನೂ ಅದು ಕನ್ಸ್ಟ್ರಕ್ಷನ್ ನಡ್ಯಾಕತ್ತಿತ್ತು. ಮೀನ್ಸ್ ಹಿಂದ್ಗಡೆ ಕವರ್ ಇತ್ತಲ್ಲ, ಆ ಥರ ಅಷ್ಟು ಫುಲ್ ಕವರ್ ಆಗಿದ್ದಿಲ್ಲ, ಸ್ವಲ್ಪ ಓಪನ್ ಇತ್ತು. ಎಲ್ಲ ಮೆಮೊರಿ ನೆನಪೈತೆ ನನಗೆ, ಯಾಕಂದ್ರೆ ಅಂಥ ಸ್ಪೆಷಲ್ ಮೂಮೆಂಟ್ಸ್ನ ಮರೆಯೋಕೆ ಸಾಧ್ಯ ಇಲ್ಲ. ನೀವು ನೋಡ್ಕೊಂಬರ್ಲಿ ಅಂತಂದು ನಾನು ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅದು ನಿಮಗೆ ತೋರ್ಸಾಕಂತಂದು ಹಾಕಿದ್ದೆ. ನನ್ನ ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ, ಕೋಲ್ಡ್ ಆಗಿಲ್ಲ ಜಾಸ್ತಿ ಏನು, ಬಟ್ ವಾಯ್ಸ್ ಮಾತ್ರ ಫುಲ್ ಹೋಗೈತಿ, ಮಾತಷ್ಟು ಕ್ಲಿಯರ್ ಬರಾಕತ್ತಿಲ್ಲ ಅನ್ಕೋತೀನಿ. ಇನ್ನು ಅದನ್ನೆಲ್ಲ ತೋರಿಸಿದಾದ್ಮೇಲೆ ನಿಮ್ಗೆ ಒಂದು ಸಜೆಷನ್ ಕೊಡೋದಿತ್ತು. ಏನಪ್ಪ ಸಜೆಷನ್ ಅಂತಂದ್ರೆ, ನಾನು ಯೂಸ್ ಮಾಡಿ ಬಿಟ್ಟಿರೋದು ಅಂದ್ರೆ ನನಗದು ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿತ್ತು. ಸೊ ಅದನ್ನ ನಿಮ್ಮ ಜೊತೆನೂ ನಾನು ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತಂದು ಹೇಳ್ಬಿಟ್ಟು ಈಗ ಅದನ್ನ ಹೇಳಾತೀನಿ. ಏನಪ್ಪ ಅದ ಅಂದ್ರೆ, ಆಲ್ಮೋಸ್ಟ್ ಎಲ್ಲ ಒಂದು ವಯಸ್ಸಿನ ಹೆಣ್ಮಕ್ಳ ಒಳಗೆ ಕಾಡುವಂಥ ಸಮಸ್ಯೆ ಏನಂದ್ರೆ ಭಂಗಿನ ಸಮಸ್ಯೆ. ಹೌದು, ಆಲ್ಮೋಸ್ಟ್ ಭಂಗ ಎಲ್ಲ ಕಡೆಯಿಂದ ಸ್ಟಾರ್ಟ್ ಆಗಿಬಿಡ್ತೈತಿ, ಮುಖದ ಮೇಲೆ, ಮೂಗಿನ ಮೇಲಿಂದ ಹೀಗೆಲ್ಲ ಸ್ಪ್ರೆಡ್ ಆಗಿಬಿಡ್ತೈತಿ. ಒಂದು ಟ್ವೆಂಟಿ ಏಯ್ಟ್ ಅಬೋವ್ ಏಜ್ ಆಯಿತು ಅಂದ್ರೆ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿಬಿಡ್ತೈತಿ ನೋಡ್ರಿ ಭಂಗ. ಕೆಲವೊಬ್ರಿಗೆ ಇರಂಗಿಲ್ಲ, ಬಟ್ ಕೆಲವೊಬ್ರಿಗೆ ಇರ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಹಲವಾರು ಹಾಸ್ ಜನ ಅದಕ್ಕೆ ಹಾಸ್ಪಿಟ್ಲಿಗೆ ತೋರಿಸಿ ಅದನ್ನು ಸಾಲ್ವ್ ಮಾಡ್ಕೋಬೇಕಂತ ಎಫರ್ಟ್ ಹಾಕ್ತಾರೆ. ಬಟ್ ಅದು ಏನಾಗ್ತೈತೆ ಅಂದ್ರೆ ಆಗಿನ ಮಟ್ಟಿಗೆ ನಮ್ಗೆ ಹೋಗೈತಿ ಅಂತಂದು ತೋರಿಸ್ಕೋತೈತಿ. ಹೌದು, ನನಗೂ ಗೊತ್ತೈತಿ, ಸುಮಾರು ಜನ ಆ ಕ್ರೀಮ್ ಯೂಸ್ ಮಾಡಿದೆ, ಈ ಕ್ರೀಮ್ ಯೂಸ್ ಮಾಡಿದೆ ಅಂತಂದು ಹೋಗೈತಿ ಅಂತಂದು ಅನ್ಕೋತಾರೆ. ಬಟ್ ಸ್ವಲ್ಪ ದಿನ ಆದಮೇಲೆ ಅದು ಹೋಗಿರೋದಿಲ್ಲ, ತಕ್ಷಣ ಮಟ್ಟಕ್ಕೆ ಹೋಗಿರ್ತೈತಿ ಅಷ್ಟೇ, ಅದು ಆಮೇಲೆ ವಾಪಸ್ ಬಂದೇ ಬರ್ತೈತಿ. ಬಟ್ ನನಗೇನೋ ಒಂದು ಇಂಪಾರ್ಟೆಂಟ್, ನಂಗೆ ಯಾರೂ ಏನು ಹೇಳಿರ್ಕಿಲ್ಲ, ನಾನು ಹಂಗೆ ಸುಮ್ಮನೆ ಜಸ್ಟ್ ಟ್ರಯಲ್ ಮಾಡಿದೆ, ನೋಡೋಣ ಏನಾರು ಆಗ್ತೈತೇನ ಇದರಿಂದ ಅಂತಂದು. ಅದೇನಪ್ಪ ಅಂದ್ರೆ, ನಾನು Alovera gel ಇರ್ತೈತಲ್ರಿ, ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡಿದೆ. ಯಾಕಂದ್ರೆ ನನಗೂ ಭಂಗ ಸಮಸ್ಯೆ ಕಾಡಾಕತ್ತಿತ್ತು. ಇಷ್ಟು ದಿನ ಏನೂ ಇರಲಿಲ್ಲ, ಬಟ್ ಹತ್ತತ್ರ ಬಂದಂಗೆ ಇಲ್ಲೇ ತೋರಿಸ್ತೇನೆ ನೋಡ್ರಿ, ಇಲ್ಲಿ ಮೂಗಿನ ಮೇಲಿಂದ ಇಷ್ಟು ಐತಲ್ಲ, ಇಲ್ಲಿಂದ ಇಲ್ಲಿ ಸ್ಪ್ರೆಡ್ ಆಗಿ ಇಲ್ಲಿ ಮಟ್ಟ ಫುಲ್ ಸ್ಪ್ರೆಡ್ ಆಗತ್ತಿತ್ತದು.
ಏನು ಮಾಡ್ಬೇಕು ಇದಕ್ಕೆ ಏನು ಹಲವಾರು ಜನ ಹಲವಾರು ಹೇಳಿದ್ರು, ಅದನ್ನ ಹಚ್ಕೋ ಇದನ್ನ ಹಚ್ಕೋ ಹಂಗೆ ಮತ್ತು ಪೇಸ್ಟ್ ಸಿಗ್ತೈತಿ, ಪೇಸ್ಟ್ ಮೀನ್ಸ್ ಕ್ರೀಮ್ ಸಿಗ್ತೈತಿ ಅದನ್ನು ಹಚ್ಕೋ ಅಂತಂದು. ಬಟ್ ಮತ್ತು ಫೇಸಲ್ರಿ ಏನರ ಸೈಡ್ ಎಫೆಕ್ಟ್ ಆಗಿಗೀತು ಏನು ಮಾಡೋದು ಅಂತಂದು ನಾನು ವಿಚಾರ ಮಾಡಿದೆ. ಅವಾಗ ನನಗೆ ಒಂದು ಸೊಲ್ಯೂಷನ್ ಸಿಕ್ತು. ಏನಪ್ಪ ಅಂದ್ರೆ ಇದು ನನಗೆ ಯಾರೂ ಹೇಳಿದ್ದಲ್ಲ, ನನಗೆ ನಾನು ಮಾಡ್ಕೊಂಡಿದ್ದೆ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಏನಪ್ಪ ಅಂದ್ರೆ Alovera gel. ಹೌದ್ರಿ, ನಿಮ್ಮ ಮನೆಯೊಳಗೆ ಏನಾರ Alovera gel ಇತ್ತಂದ್ರೆ, ಅಂದ್ರೆ ಲೋಳ್ ಸರ ಅಂತ ಏನು ಹೇಳ್ತೀರಿ, ಅದೇನ್ರ ಗಿಡ ಇತ್ತಂದ್ರೆ ನೀವು ಅದ ಗಿಡ ಕಟ್ ಮಾಡಿ ಅದ್ರೊಳಗೆ ನಡುವೆ ಏನು ಜೆಲ್ ಟೈಪ್ ಸಿಗ್ತೈತಲ್ಲ ಅದನ್ನ ನೀವು ಇಲ್ಲಿ ಚಂದಂಗೆ ಫೇಸ್ ವಾಶ್ ಮಾಡ್ಕೋಬೇಕು. ಎದರ್ಲೆ ಅಂದ್ರೆ ಕಡಲೆ ಹಿಟ್ಟಿನ ಸೋಪು, ಅಂದ್ರೆ Gramfloor soap ಏನು ಇರ್ತೈತಿ ಅದರಲ್ಲೇ ಒಂದು ಜೊತೆ ಒಂದು ಸಾರಿ ಫುಲ್ ಫ್ರೆಶ್ ಹಂಗೆ ಮುಖ ವಾಶ್ ಮಾಡ್ಕೊಂಡಾದ್ಮೇಲೆ Alovera gel ಕ್ರೀಮ್ನ ಅದ್ರ ಮೇಲೆ ಅಪ್ಲೈ ಮಾಡಿರಿ. ನಿಮಗೆ ಎಲ್ಲಿ ಬಂಗ್ ಆಗಿರ್ತೈತಲ್ಲ ಅದ್ರ ಮೇಲೆ ಅಪ್ಲೈ ಮಾಡಿರಿ. ಇದು ದಿನಕ್ಕೆ ಎರಡು ಸತ ಮಾಡಿದರೂ ಓಕೆ, ನೀವು ಮನೆಯೊಳಗಿರೋರಾದ್ರೆ ಮೂರು ಸತ ಮಾಡಿದರೂ ಓಕೆ. ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. Alovera gel ಚೆನ್ನಾಗಿರ್ತೈತಿ. ನನ್ನ ಕಡೆ ಗಿಡದೊಳಗೆ ಬೆಳೆದಿದ್ದು ಪ್ಯೂರಾಗಿ ಸಿಗಲಿಲ್ಲ, ಯಾಕಂದ್ರೆ ನನ್ನ ಹತ್ರ ಇಲ್ಲ. ಅದು ಬೆಳೆಸ್ಬೇಕ್ರಿ ಇನ್ಮೇಲೆ ಸ್ವಲ್ಪ ಕುಂಡ್ಲಿ ಅದು ತೊಗೊಂಡು ಅದ್ರೊಳಗೆ ಹಾಕಿ ಬೆಳೆಸ್ಬೇಕಂತ ಮಾಡೇನಿ. ನಾನು ರೆಡಿ ಇರೋಂಥ Alovera gel ತೊಗೊಂಡೆ, ಪತಂಜಲಿ ಅವ್ರದ್ದಾಗಿರ್ಬೋದು, ಯಾವುದು ಮಾರ್ಕೆಟ್ ಒಳಗೆ ಸಿಗ್ತೈತಿ, ನಾನು ಅದನ್ನ ತೊಗೊಂಡು ಯೂಸ್ ಮಾಡಿದೆ. ನನಗೆ ಎಫೆಕ್ಟ್ ಆಗೈತಿ, ನಂಗೆ ರಿಸಲ್ಟು ಕೊಟ್ಟೈತಿ. ನೋಡ್ತಿರ್ಬೋದು ನೀವು, ನನ್ನ ಮೂಗಿನ ಮೇಲೆ ಸ್ವಲ್ಪ ಸ್ವಲ್ಪ ಕಾಣತೈತಿ. ಅವಾಗ ಸಿಕ್ಕಾಪಟ್ಟೆ ಇತ್ತದ, ಈಗ ಕಡಿಮೆ ಆಗೈತಿ. ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನಗೆ ಎರಡು ಸತಿ ಅಷ್ಟು ಹಚ್ಕೊಳಕ್ಕೆ ಆಗ್ತೈತಿ. ಮುಂಜಾನೆ ಎದ್ದ ತಕ್ಷಣ ನಾ ಫುಲ್ ಫೇಸ್ ವಾಶ್ ಮಾಡ್ಕೊಂಡು ಅಪ್ಲೈ ಮಾಡ್ತೀನಿ. ಸಾಯಂಕಾಲ ರಿಟರ್ನ್ ಜಾಬಿಂದ ಬಂದಮೇಲೆ ಮತ್ತು ಅದನ್ನ ಯೂಸ್ ಮಾಡ್ತೀನಿ. ನೋಡ್ತಿರ್ಬೋದು Alovera gel ನಾನು ಯೂಸ್ ಮಾಡೋದಿದೆ. ನಿಮ್ಗೆ ಯಾರಿಗೆಲ್ಲ ಏನಾರ ಬಂಗಿನ ಸಮಸ್ಯೆ ಕಾಡಾಕತ್ತಿತ್ತಂದ್ರೆ ಇದು ಒಂದು ತೀರಿ ಒಂದು ರೀತಿಯಾಗಿ ರಾಮಬಾಣ ಅಂತಂದು ಹೇಳ್ಬೋದು. ಬಟ್ ಯಾವುದು ಸಡನ್ನಾಗಿ ರಿಸಲ್ಟ್ ಸಿಗಂಗಿಲ್ಲ. ಅಟ್ಲೀಸ್ಟ್ ಒನ್ ಮಂತ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತ್ ಹೋಗ್ಬೇಕ್ರಿ. ಸಡನ್ನಾಗಿ ಇದು ರಿಸಲ್ಟ್ ಕೊಡಾಕ ಏನು ಸ ಮೆಡಿಸಿನ್ಸ್ ಅಲ್ಲ, ಇದೊಂಥರ ಆಯುರ್ವೇದಿಕ್ ಇದ್ದಂಗೆ. ಸೊ ನೋಡಿರಿ, ನಿಮಗೆಲ್ಲ ಯೂಸ್ ಆಗೋಂಗಿತ್ತಂದ್ರೆ ಯಾಕೆ ನೀವು ಇದರದ ಹೆಲ್ಪ್ ತೊಗೋಬಾರ್ದು? ನಿಮ್ಗೆ ಎಷ್ಟು ಸಾಧ್ಯ ಐತಿ ಅಷ್ಟು, ಯಾರಿಗೆ ಅವಶ್ಯಕತೆ ಐತಲ್ಲ ಅವರು ಯೂಸ್ ಮಾಡ್ಕೊರಿ, ಯಾರಿಗೆಲ್ಲ ಅವಶ್ಯಕತೆ ಇಲ್ಲ ಅವ್ರು ಅವಾಯ್ಡ್ ಮಾಡಿರಿ. ಇವತ್ತಿಂದ ಟಿಪ್ಸ್ ನನ್ನ ಕಡೆಯಿಂದ ನಿಮಗೆಲ್ಲ ಹೆಂಗೆ ಅನ್ನಿಸ್ತ ಹೇಳ್ರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಅಂತಂದು ಹೇಳ್ತೀನಿ. ಎಲ್ಲರಿಗೂ ಮತ್ತು ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೇನೆ. ಬಾಯ್.